Welcome to wishful Aduge Mane. ನೋಡಿ, ಇವತ್ತು ನಾವು ಕ್ಯಾಬೇಜನ್ನ ಬಳಸಿ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ತಾಯಿದ್ದೀವಿ. ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಪಾರ್ಟಿಗೆ, ಮನೆಗೆ ಯಾರಾದ್ರು ಗೆಸ್ಟ್ ಬಂದರೆ ಸಡನ್ನಾಗಿ ಮಾಡ್ಕೊಬೋದು. ನೋಡಿ, ಈ ಥರ ಎರಡು ಭಾಗವಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಒಂದು ಬೇಸನ್ ತಗೊಂಡು ತುರ್ಕೊಬೇಕು ನಾವು. ನೋಡಿ, ಈ ಥರ ತುರಿಯೋದೆಲ್ಲ ಇರುತ್ತಲ್ವ, ಈ ಥರ ದಪ್ಪದ್ರಲ್ಲಿ ತುರ್ಕೊಬೇಕು, ಈ ಥರ ಸಣ್ಣದ್ರಲ್ಲಿ ತುರ್ಕೊಬಾರ್ದು. ನೋಡಿ, ಈ ಥರ ತುರ್ಕೊಂಬರ್ಬೇಕು. ನೋಡಿ, ನಮಗೆ ಈ ಥರ ಬರಬೇಕು, ಸಣ್ಣ ಸಣ್ಣದಾಗಿ ಬರಬೇಕು. ದಪ್ಪದ್ರಲ್ಲೇ ತುರಿಬೇಕು, ತೀರಾ ಸಣ್ಣದಾಗಬಾರ್ದು. ನೋಡ್ತಾ ಇದ್ದೀರಲ್ಲ, ಈ ಥರ ಬರಬೇಕು. ನಾನು ಎಲ್ಲದನ್ನು ಅದೇ ಥರ ತುರ್ಕೊಂಬರ್ತೀನಿ. ನೋಡಿ, ಎಲ್ಲ ತುರ್ಕೊಂಬಂದಿದ್ದೀನಿ ನಾನು. ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಕ್ಯಾಬೇಜಲ್ಲಿರೋ ನೀರು ಕೂಡ ಚೆನ್ನಾಗಿ ಬಿಡುತ್ತೆ. ನಾವು ಮಾಡೋ ರೆಸಿಪಿಗೆ ಒಂದು ಸ್ವಲ್ಪನೂ ನೀರು ಬಳಸೋ ಅಗತ್ಯ ಇರಲ್ಲ. ನೋಡಿ, ಎಲ್ಲದನ್ನು ತುರಿದು ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದು ವೇಸ್ಟ್ ಆಗುತ್ತೆ, ಇದು ಗಟ್ಟಿ ಇರೋದ್ರಿಂದ. ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ತುರ್ಕೊಂಬಂದಿದ್ದೀನಿ. ನಾವೊಂದು 5 ನಿಮಿಷ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಲೇಟನ್ನು ತಗೊಂಡು ಬೀಟ್ರೂಟ್ನ ತಗೊಂಡಿದ್ದೀನಿ. ನೋಡಿ, ಬೀಟ್ರೂಟ್ನ ಅರ್ಧ ಭಾಗ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆನ ತೆಗೆದಿದ್ದೀನಿ. ನೋಡಿ, ಈ ಥರ ತಕ್ಕೊಬೇಕು. ಈ ಥರ ತೆಗ್ದು ಈ ಥರ ಸಣ್ಣದರಲ್ಲಿ ನಾವು ತುರ್ಕೊಬೇಕು. ನಮಗೆ ಇದರ ರಸ ಬೇಕು. ನಾವಿಲ್ಲಿ ಯಾವುದೇ ಕಲರ್ನ ಯೂಸ್ ಮಾಡ್ತಾ ಇಲ್ಲ. ಕಲರ್ ಯೂಸ್ ಮಾಡೋದ್ರಿಂದ ಹೆಲ್ತ್ ಹಾಳಾಗುತ್ತೆ. ನಾವು ಈ ಥರನೇ ಮಾಡ್ಕೊಂಡ್ರಿಂದ ಮಕ್ಳಿಗೆ ಕೂಡ ಒಳ್ಳೆಯದು. ಬೀಟ್ರೂಟ್ ರಸನ ಕುಡಿದ್ರೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಡಯಟ್ ಮಾಡೋರು ಕೂಡ ತುಂಬ ಯೂಸ್ ಮಾಡ್ಬೋದು. ನೋಡಿ, ಈ ಥರ ತುರಿದ್ಬಿಟ್ಟು ನೋಡಿ, ಈ ಥರ ರಸನ ತಕ್ಕೊಳ್ತಾ ಇದ್ದೀನಿ. ನಮಗೆ ಸ್ವಲ್ಪನೇ ರಸ ಸಾಕಾಗುತ್ತೆ. ನಾವು ಈ ಥರ ಮಾಡಿ ಮಕ್ಳಿಗೆ ಕೊಡೋದ್ರಿಂದ ನಾವು ಫುಡ್ ಕಲರ್ ಹಾಕಿದ್ದೀವಿ, ಮಕ್ಳಿಗೆ ಕೊಡಬಾರ್ದು ಅನ್ನೋ ಚಿಂತೆ ಇರಲ್ಲ. ತುಂಬಾ ಹ್ಯಾಪಿಯಿಂದ ಕೊಡ್ಬೋದು. ನೋಡಿ, ಈ ಥರ ಮನೇಲೇ ಫುಡ್ ಕಲರ್ನ ನಾವು ಮಾಡ್ಕೊಬೋದು. ನೋಡಿ, ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ. ನೋಡಿ, ಈ ಥರ ಮಾಡಿದ್ದೀವಲ್ಲ, ಇದನ್ನು ನಾವೀಗ ಪಕ್ಕಕ್ಕೆ ಎತ್ತಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾವೀಗ ತುರಿದಿರೋ ಕ್ಯಾಬೇಜನ್ನ ತಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ನಾವೀಗ ಅಳತೆನ ಮಾಡ್ಕೊಳ್ಳೋಣ. 1 2 3 4. ನೋಡಿ, ನಮಗೆ ಈ ಕಪ್ಪಲ್ಲಿ 5 ಕಪ್ ಆಗುತ್ತೆ. ನೋಡಿ, ಇಷ್ಟು 5 ಕಪ್ ಆಗುವಷ್ಟು ಇದೆ. ಕರೆಕ್ಟಾಗಿ 5 ಕಪ್ ಆಗುವಷ್ಟಿದ್ರೆ ನಾನು ತೋರಿಸೋ ಅಳತೆಗೆ ನೀವು ಮಾಡೋದು ಕರೆಕ್ಟಾಗಿರುತ್ತೆ. ನೋಡಿ, ನಾವು ಅಳತೆ ಮಾಡಿಟ್ಕೊಂಡಿದ್ದೀವಲ್ವ 5 ಕಪ್ಪು. ಇದಕ್ಕೆ ಇವಾಗ ಏನೇನು ಮಸಾಲ ಹಾಕೋದು ಅಂತ ನೋಡ್ಕೊಂಬರೋಣ. ನಾನು ಮೊದಲಿಗೆ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಕಲರ್ ತುಂಬ ಚೆನ್ನಾಗಿ ಬರಲಿ ಅಂತೇಳಿ. ಒಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಖಾರಕ್ಕೆ ಅನುಗುಣವಾಗಿ 1 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ಅನುಗುಣವಾಗಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸೋಯಾ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪಕ್ಕಾ ರೋಡ್ ಸೈಡಲ್ಲಿ ಹೇಗೆ ಮಾಡ್ತಾರೋ ಹಾಗೇ ಇರುತ್ತೆ. ನೋಡಿ, ಸೋಯಾ ಸಾಸನ್ನು ಕೂಡ ಈಗಲೇ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿವಾಗ ಆಗಲೇ ಮಾಡಿಟ್ಕೊಂಡಲ್ಲ ಬೀಟ್ರೂಟ್ ಕಲರ್, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈ ಥರ ಮಾಡೋದು ಇಷ್ಟ ಇಲ್ಲ ಅಂದರೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೊಬೋದು. ಫುಡ್ ಕಲರ್ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತೇಳಿ ಬೀಟ್ರೂಟ್ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2ರಿಂದ 3 ಸ್ಪೂನ್ ಅಷ್ಟೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, 2ರಿಂದ 3 ಸ್ಪೂನ್ ಅಷ್ಟು ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟನ್ನು ಹಾಕಿ ನೀಟಾಗಿ ನಾವು ಕಲಿಸ್ಕೊಬೇಕು. ನೀವು ಈ ಸರಿ ನ್ಯೂ ಇಯರಿಗೆ ಮಾಡ್ಕೊಂಡ್ರಂತೂ ಮನೆಯವರೆಲ್ಲ ಫುಲ್ಲು ಖುಷಿಯಾಗಿರ್ತಾರೆ. ಬೇಗ ಕೂಡ ಆಗುತ್ತೆ, ನಾವು ಅಡುಗೆ ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದೀವಿ ಅಂತ ಕೂಡ ಅನಿಸಲ್ಲ. ನೋಡಿ, ಈ ಥರ ಕಲಿಸ್ಬೇಕು. ನಾವು ಆಚೆ ಕಡೆ ತಿಂದು ಹೆಲ್ತ್ ಹಾಳಾಗುತ್ತಲ್ವ, ಅದಕ್ಕಿಂತ ಈ ಥರ ಮನೆಯಲ್ಲಿರೋ ಕಲರ್ಗಳನ್ನ ಹಾಕಿ, ತರಕಾರಿಲಿರೋ ಕಲರ್ ಹಾಕಿ ಮಾಡ್ಬೋದು. ಮಕ್ಕಳು ಕೂಡ ನಾವೇನು ಕಲರ್ ಹಾಕಿದೀವಿ ಅಂತ ಗೊತ್ತಾಗಲ್ಲ, ಕಲರ್ಫುಲ್ಲಾಗಿದ್ದರೆ ಅವ್ರಿಗೂ ಇಷ್ಟ ಆಗುತ್ತೆ, ತಿಂತಾರೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇಷ್ಟು ಮಾಡಿಟ್ಕೊಂಡಿದ್ವಲ್ಲ, ಇವಾಗ 5 ಬೌಲ್ ಆಗುವಷ್ಟು ನಾವು ಕೋಸನ್ನು ತುರ್ಕೊಂಡಿದ್ವಲ್ವ, ಅದಕ್ಕೆ 1 ಬೌಲ್ ಆಗುವಷ್ಟು ಕಾರ್ನ್ಫ್ಲೋರ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕಾರ್ನ್ಫ್ಲೋರ್ ಹಾಕೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಬೋದು. ನೋಡಿ, ಕಾರ್ನ್ಫ್ಲೋರ್ ಹಾಕೊಂಡ್ವಲ್ಲ, ಹಾಗೆಯೇ 1 ಕಪ್ ಆಗುವಷ್ಟು ಮೈದಾನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮೈದಾ ಹಾಕೊಂಡ್ಮೇಲೆ ಕೂಡ ನೀಟಾಗಿ ಕಲಿಸ್ಕೊಬೇಕು. ನೀವು ನೋಡ್ತಾ ಇದ್ದೀರಾ, ಒಂದು ಹನಿ ಕೂಡ ನಾನಿಲ್ಲಿ ನೀರನ್ನು ಹಾಕಿಲ್ಲ. ನಾವು ಹೀಗೇ ಕಲಿಸ್ಕೊಬೇಕು. ನಮಗೆ ಎಲೆಕೋಸಲ್ಲಿ ಅದಾಗೆ ನೀರು ಬಿಡುತ್ತೆ. ನೋಡಿ, ನಾನೆಲ್ಲದು ನೀಟಾಗಿ ಕಲಿಸ್ಕೊಂಬರ್ತೀನಿ. ನೋಡಿ, ನಾವೀಗ ಈ ಥರ ಕಲಿಸ್ಕೊಂಬರ್ಬೇಕು. ನೋಡ್ತಾ ಇದ್ದೀರಲ್ಲ, ಹದ ಈ ಥರ ಇರಬೇಕು. ನಮಗೆ ಈ ಥರ ತೊಗೊಂಡು ಈ ಥರ ನೀಟಾಗಿ ಬಿಡೋ ಥರ ಇರಬೇಕು. ನೀವು ಇದೇ ಥರನೇ ಮಾಡ್ಕೊಳ್ಳಿ. ನೀರನ್ನ ಒಂದು ಹನಿ ಕೂಡ ಹಾಕ್ಬಿಡಿ, ಯಾಕೆಂದರೆ ಎಲೆಕೋಸು ನೀರು ಬಿಡುತ್ತೆ. ಸೊ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ನಾವಿಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕೈಗೆ ಸ್ವಲ್ಪ ನೀರು ಎತ್ಕೊಬೇಕು. ನೀರು ಎತ್ಕೊಂಡು ನೋಡಿ ಈ ಥರ ಇದೆಯಲ್ಲ, ಇದನ್ನು ತಗೊಂಡು ಈ ಥರ ಮಾಡಿ ಬಿಡಬೇಕು. ನೋಡಿ, ಸ್ವಲ್ಪನೂ ನೀರನ್ನು ಬಳಸಿಲ್ಲ. ಎಲೆಕೋಸು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಈ ಥರ ಈಸಿಯಾಗಿ ಮಾಡ್ಕೊಬೋದು. ನಾನಿಲ್ಲಿ ಫ್ಲೇಮ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಆಗ್ತಾಯಿದೆ ಅಂಥೇಳಿ. ನೋಡಿ, ಈ ಥರ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ನಾವೀಗ ಈ ಥರ ಮಾಡ್ಕೊಡೋದ್ರಿಂದ ಮಕ್ಕಳು ಕೂಡ ನನಗೆ ಆಚೆ ಫುಡ್ ಬೇಕು ಅಂತ ಕೇಳೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಎರಡೂ ಕಡೆ ತಿರುಗಿಸಿ ನೀಟಾಗಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ಸಾಫ್ಟ್ ಬಂದ್ಬಿಡುತ್ತೆ. ನಾವು ಚೆನ್ನಾಗಿ ಬೇಯಿಸ್ಕೊಂಡ್ವಿ ಅಂತಂದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಇದರಲ್ಲೇ ಸೋಯಾ ಸಾಸ್ ಕೂಡ ಹಾಕಿರೋದ್ರಿಂದ ನೀವು ಮತ್ತೆ ಇದನ್ನು ತೆಗೆದು ಮತ್ತೆ ಸಾಸ್ಗಳು ಹಾಕಿ ಒಗ್ಗರಣೆ ಹಾಕೋದು ಬೇಕಿಲ್ಲ. ಅಕಸ್ಮಾತ್ ಮಕ್ಳು ಕೇಳಿದ್ರಂದರೆ ಹಾಕ್ಕೊಡ್ಬೋದು. ನೋಡಿ, ಇವಾಗ ಕಲರ್ ಈ ಕಲರ್ ಬಂದಿದೆಯಲ್ಲ, ಇವಾಗ ಬೆಂದಿದೆ ಅಂತ ನೋಡ್ತಾ ಇದ್ರಲ್ಲ ಕಲರು. ನಾವು ಫುಡ್ ಕಲರ್ ಕೂಡ ಹಾಕಿಲ್ಲ, ಹಾಗೇನೆ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನಾವು ಬರೀ ಬೀಟ್ರೂಟ್ ರಸ ಅಷ್ಟೇ ಹಾಕಿದ್ದೀವಿ. ನೋಡಿ, ಇದನ್ನು ತಕ್ಕೊಳ್ಳೋಣ. ನೋಡಿ, ಇವಾಗ ಅದೇ ಥರ ಇನ್ನೊಂದು ಟ್ರಿಪ್ ಕೂಡ ಹಾಕೊಂಬರೋಣ ನಾವು. ನೋಡಿದ್ರೆ ಗೊತ್ತಾಗ್ತಿರ್ಬೋದು ತುಂಬಾ ಸುಲಭವಾಗಿದೆ. ಮಕ್ಕಳದ ಮುಂದೆ ಅಂತೂ ಇಟ್ಟರೆ 10 ನಿಮಿಷಕ್ಕೆ ಖಾಲಿ ಮಾಡ್ತಾರೆ, ಅದು ಗ್ಯಾರಂಟಿ. ನೋಡಿ, ಇದನ್ನು ಕೂಡ ಹಾಗೇನೆ ಬೇಯಿಸ್ಕೊಂಬರೋಣ. ನೋಡಿ, ಇದನ್ನು ಕೂಡ ಹಾಗೇನೆ ಬೇಯಿಸ್ಕೊಂಡಿದ್ದೀನಿ. ಕಲರ್ ನೋಡ್ತಾ ಇದ್ದೀರಲ್ಲ, ಕಲರ್ ಸೇಮ್ ಅದೇ ಕಲರ್ ಇರಬೇಕು. ಒಳಗಡೆನೂ ನೀಟಾಗಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ಒಳಗಡೆ ತುಂಬಾ ಸಾಫ್ಟ್ ಆಗುತ್ತೆ, ಚೆನ್ನಾಗಿರಲ್ಲ. ಸೊ ನೋಡಿ, ಇದನ್ನು ಕೂಡ ತಕ್ಕೊಳ್ತೀನಿ. ಕಲರ್ ನೋಡ್ತಾ ಇದ್ದರೆ ಇವಾಗಲೇ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ, ಇದನ್ನು ತೆಗೆದು ಎಲ್ಲದನ್ನು ಅದೇ ಥರ ಹಾಕೊಂಬರ್ತೀನಿ. ನೋಡಿ, ಪ್ಲೇಟಿಗೆ ಸಾಸ್ ಹಾಕೊಂಡು ರೆಡಿ ಇದೆ. ಈಗ ನಾವು ಮಾಡಿರೋ Cabbage Manchurian ನೋಡ್ತಾ ಇದ್ದೀರಲ್ಲ, ಸೌಂಡ್ ಕೂಡ ಕೇಳಿಸ್ತಾ ಇರಬೇಕು, ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ, ಅಷ್ಟೇ ಕ್ರಿಸ್ಪಿಯಾಗಿದೆ, ತುಂಬಾ ಚೆನ್ನಾಗಿದೆ. ಬೇಗ ಕೂಡ ಮಾಡ್ಕೊಬೋದು. ನೋಡ್ತಿದ್ದೀರಾ, ಎಲ್ಲದನ್ನು ಅದೇ ಥರ ಮಾಡ್ಕೊಂಬಂದಿದ್ದೀನಿ. ನೋಡಿ, ಇವಾಗ ಸೌಂಡ್ ಕೂಡ ಕೇಳಿಸ್ತಾ ಇದೆಲ್ಲ, ತುಂಬಾ ಚೆನ್ನಾಗಿದೆ. ಒಳಗಡೆ ಕೂಡ ನೋಡಿ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ ಎಲೆಕೋಸಿಂದ ಮಾಡಿದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೋಯಾ ಸಾಸ್ ಹಾಕಿರೋದು, ಕಲರ್ ಕೂಡ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರು. ನೋಡಿ, ಈ ಥರ ಸುಲಭವಾಗಿ ಎಲೆಕೋಸಿಂದ manchurian ಮಾಡ್ಕೊಳ್ಳೋದನ್ನ ನೋಡಿದ್ದೀರಾ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ಹೇಗೆ ಬಂತು ಅಂತ Wishful Aduge Manege ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ Wishful Aduge Manege. Thank you.